1001 ರೂಪಾಯಿ. ಆಲೂರು ಹಿರಯ್ಯ 101 ರೂಪಾಯಿ. ಸಣ್ಣ ಶಿವರಾಮರೆಡ್ಡಿ ಇದೇ ಗ್ರಾಮ 201 ರೂಪಾಯಿ. ದರಗಪ್ಪ ದುರ್ಗಪ್ಪ ಇದೇ ಗ್ರಾಮ 101 ರೂಪಾಯಿ. ಇದೇ ಗ್ರಾಮದ ದೊಡ್ಡ ಶೇಖರಣ್ಣ 201 ರೂಪಾಯಿ. ಮಹೇಶ್ ಗೌಡ ಸುಂದವಾಳ 101 ರೂಪಾಯಿ. ಜೀರ್ ಯರಿಸ್ವಾಮಿ ಇದೇ ಗ್ರಾಮ 101 ರೂಪಾಯಿ. ಬೂದುಗುಪ್ಪ ಜೀರ್ ಈರಪ್ಪ 101 ರೂಪಾಯಿ. ಎಚ್ ವೀರಾಪುರ ಎಂ ತಿಪ್ಪೇಸ್ವಾಮಿ 101 ರೂಪಾಯಿ. ಸಿಂಧವಾಳ ಗ್ರಾಮದ ಎಸ್ ನಾರಾಯಣ ರೆಡ್ಡಿ 101 ರೂಪಾಯಿ. ಶೇಖಣ್ಣ ಇದೇ ಗ್ರಾಮ ರಾಮಲಿಂಗ 101 ರೂಪಾಯಿ. ಕುರುಗೋಡಿ ಈರಮ್ಮ 101 ರೂಪಾಯಿ. ಮಹೇಶ್ ಸ್ವಾಮಿ ಇದೇ ಗ್ರಾಮ 101 ರೂಪಾಯಿಗಳನ್ನು ಸುದರ್ಶನ ಪಾತ್ರಸ್ತಕ್ಕಂಥ ಬಾಲಕನಿಗೆ ಬಹುಮಾನ ಬಗೆಹರಿಸಿಕೊಡ್ತಾರೆ. ರೇಣುಕ ರಾಜ, ರೇಣುಕ ರಾಜ ಬೇಗ ಬರ್ಬೇಕು. ಕೊಡು ಮಾವ ಮಗಳನ್ನ ಬೇಡುವೆವು ವರವನ್ನ, ಕಡೆತನಕ ಇರುತ್ತೀವಿ ಕೂಡಿ, ಇಲ್ಲದಿದ್ರೆ ಹೋಗ್ತೀವಿ ಓಡಿ, ಇಲ್ಲದಿದ್ರೆ ಹೋಗ್ತೀವಿ ಓಡಿ. ಕೊಡು ಮಾವ ಮಗಳನ್ನ ಬೇಡುವೆವು ವರವನ್ನ, ಕಡೆತನಕ ಇರುತ್ತೀವಿ ಕೂಡಿ, ಇಲ್ಲದಿದ್ರೆ ಹೋಗ್ತೀವಿ ಓಡಿ, ಇಲ್ಲದಿದ್ರೆ ಹೋಗ್ತೀವಿ ಓಡಿ.
ಭಲೇ ಭಲೇ.
ಭರೇ ಅರೇ ನೋಡಿ ತೆಗಿಬೇಕು ತಮ್ಮ, ನೀವು ನೋಡಿ ಹಾಕ್ಬೇಕು ತಮ್ಮ. ಮುಂಜಾನೆದ್ದು ಶಾಟು ಹಾಕಿ ನಂಬರು ತೆಗಿತಾರೆ, ನಂಬರು ತೆಗಿತಾರೆ, ಹೊಸ ಹೊಸ ನಂಬರು ಬರ್ತಾರೆ. ಬಡವ ಬಲ್ಲಿದರೆಲ್ಲ ಕೂಡಿ ಇದಕ್ಕೆ ನಿಂತಾರೆ, ಬದುಕು ಬಾಳುವೆ ಎಲ್ಲ ಬಿಟ್ಟು ಊರಳು ಇರ್ತಾರೆ. ಊರಿನೊಳಗೆ ಹೋಟ್ಲಾದಾಗೆ ಉದ್ರೆ ತಿಂತಾರೆ, ಹೋಟ್ಲದವರು ರೊಕ್ಕ ಹಾಕಿದ್ರೆ ಓಸಿ ಅಂತಾರೆ. ಓಸಿ ಬಂದ್ರೆ ಬಿಷ್ಟಾಕುವೆನು, ಹೇ ಓಸಿ ಬಂದ್ರೆ ಬಿಷ್ಟಾಕುವೆನು. ಹಾಳದ ಓಸಿ ಹಾಡಿ ಜನರು ಹಾಳಾಗೋಗ್ತಾರೆ. ಮುಂಜಾನೆದ್ದು ಶಾಟು ಹಾಕಿ ನಂಬರು ತೆಗಿತಾರೆ, ನಂಬರು ತೆಗಿತಾರೆ, ಹೊಸ ಹೊಸ ನಂಬರು ಬರ್ತಾರೆ. ದೇವಾದಾವದಾರೆಂದು ಕೇಳಿದಿ
ಬೋರಲೇ ಮಾನವ
ದೇವಾ.
ಚಚ್ಚ ಶಬ್ದ ಬಂದ ಗಗನದಲ್ಲಿ ಆಗಿ ಆಗಿ ಪ್ರಜ್ವಲಿಸಿದ ಕೆಂಪ ಕೋಲ ಮೆಂಚರಂತೆ ಪುರಕಿರಂತೆ ಪ್ರಕಾಶದಲ್ಲಿ ಸೋನಂತೆ ಪರಾಕ್ರಮತೆ ವಿಗ್ರಹಂತೆ ಬರೆಯುವ ಹರಿದೇವಿ ಮಾತಂಡ
ಹರೇ
ವೈರಿಗಳನ್ನು ಭಿನ್ನ ಚಿತ್ರ ಮಾಡುವ ಬಲರ್ತಂಡ
ಹಾ
ಅಂಗವಂಗ ಕಳಿಂಗ ಮಗದ ಮಾಡ ಹೊಂದುವರಾದ ದೇಶರಾಜರೆನ್ನೆಗೆ ಬೆನ್ನಸರಾಗಿ ಗಡಗಡ ಗಡಿಗೆಯನ್ನು ಸಗದಾರೆ ಕಪ್ಪು ಕಡಿಗೆ ಸಂಗಮಿಸಿದವರು ಮಾನವ.
ಹರೇ ದೇವಾ.
ಇಂಥ ಮಾಂತ್ರಿಕರ ವೀರಾದಿ ವೀರ ಸಂಪತ್ತಿನಿಂದ ಬರೆಯುವ ಕಾಶ್ಮೀರ ನಗರ ಪರಿಪಾಲಿಸುವ ಎಡಕಾರಾಜರ ತಿಳಿಯಲಾದ
ದೈವ ದೈವ
ಈ ಜಗದ ಮುಂಭಾಗ ನಿಂತು ಮಾತನಾಡಿಸಿ ಪಡೆದೆ ಕುಟಿಲ ಮಾತಿದ್ದೇನೆ.
ಅಹೋ ದೇವ, ನಾವು ದಾರಂದರೆ ಈಗ 35 ವರ್ಷದ ಕೆಳಗ 1985ರಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹಿಂದಗಡೆ ಬಸವನಗುಂಟೆ ಎಂಬ ಗ್ರಾಮದಲ್ಲಿ ಕುಂಟಾಚಾರಿ ಕುಂಟಸ್ಥಾನ ಮಾಡ್ತಿದ್ದೆ ಹೋಗಿದ್ದಲ್ಲ. ನಾನು ಕುಂಟ ನೆಂಟಸ್ಥಾನ ಮಾಡೋದಕ್ಕೆ ಹೋಗಿದ್ದೆ. ಆ ಕುಂಟಾಚಾರಿ 10 ಕುಂಟ ಮುಂಡ ಮಗನೇ, ಎಂಟಾಣದ ಸೊಂಟದೊಳಗೆ ಸಿಗಿಸಿಕೊಂಡು ನನ್ನ ಮನೆ ನೆಂಟಸ್ಥಾನ ಮಾಡಲಿಕ್ಕೆ ಬಂದೆ ಎಂದು ದೊಡ್ಡದ 8 ಸೊಂಟಕ್ಕೆ ಹೊಡಿಸಿಕೊಂಡು ನಿಂತು ಗಂಟಿ ಬಸಪ್ಪನ ಸ್ತೋತ್ರವನ್ನು ಮಾಡ್ತಿಲ್ಲ. ಗಂಟಿ ಬಸಪ್ಪನ ಸ್ತೋತ್ರ ಮಾಡಿ ಬಂಡ ಸಾರಥಿ ಸಾರಥಿನಂತರ ದೇವ ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ ಭೂಪತಿ.
ಸಾರಥಿ ಚಿತ್ತವನ್ನು ತತ್ತಲ ಬದಲಾದ ಇಟ್ಟಿಗೆ ವಿಕ್ರಮ ನಾಮಾಂಕಿತ ರೀತಿ
ಹರೇ
ಚಟೆಯಿಂದ ಪಟದರ ಇರಬೊಬ್ಬ ಕೆಲಸ ಸಂಬಂಧ ಬರುವ ಕೋಪ ಶಂಕೆ ಅಷ್ಟಿದಕ್ಕೆ ತಗ್ಗಿದವ.
ಭಲೇ
ಉಲಗೇರ ಪರ್ವತಗ ದೊಡ್ಡ ಸಿಡಿದು ಬಿದ್ದವ. ಎನ್ನ ಕೊಕ್ಕರೆ ಕುಡಿ ಮೈಸವನ್ನ ಆಕಾರಕ್ಕೆ ಆಕಾಶ ಮುಂದಾದ ಮೈದರೆ ಅಲ್ಲಿಗನ್ನೆ ಆರಂಭಿಸಿದವ. ಬೈರೆ ಹೊಲಲಲಲಲಲಲ ಎನ್ನ ವೈರಿಗಳ ಮಣ್ಣರ ಗುಂಡಿಗೆ ಬಂದ ಎದುರಿ ಜಜ್ಜಂತರ ಎಪ್ಪಲ ಮೈಕೊಟ್ಟರು. ಎಲ್ಲ ಸಾರಥಿ ಇದು ಅಲ್ಲದ ಕೊಡಕ ಸಿಡಿಲೆ ತೆರವನ್ನ ಬೇಕಾದ ಶಬ್ದದ ಖರ್ಚನೆಗೆ ಚಡ್ಡ ರಾಜರಿಬ್ಬರಿಗಾಗಿ ಗಿರಿಗವರಿಗೆ ಸೇರಿದರು.
ಭೂಪತಿ
ಇಂಥ ಮಹತ್ವಿಕರ ವೀರಾದಿ ವೀರ ಮಹಾ ಸಂಪತ್ತಿನಿಂದ ಮರೆಯುವ ಕಾಶ್ಮೀರ ನಗರ ಪರಿಪಾಲಿಸುವ ರಾಜ ತೇಲ ಸಾರಥಿ ಒಡಿಸಿ ಜಾಗ್ರತೆ.
ರೇಣುಕ ಮಹಾರಾಜ ಭೂಪತಿ ಆದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣದೊಂದಿಗೆ ರಾಜ ರವಿಕೋಟಿ ತೇಜ.
ಬೋಧನೆ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಎಲ್ಲ ಮಾತ್ರೆ ಸಭಾಪರಿಂದ ನಮ್ಮ ರಾಜ ಕಾರ್ಯ ಸಮಾಚಾರ ತಿಳಿದುಕೊಳ್ಳಲು ಮರಣವಾಯಿತು ಸಾರಥಿ.
ಅದೇನು ರಾಜ?
ತಿಳಿದೇನೆ ನಮ್ಮೊಂದು ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೆ ಇನ್ನು ಏನೇನು ಸಂಗತಿ?
ಮೊದಲನೇ ಸಾರಥಿ,
ಮತ್ತೇನು ಭೂಪತಿ?
ನಮ್ಮ ಮಂದಿರಕ್ಕೆ ಸರಿಗಾತರ ಸಂಗೀತ ಸಾಹಿತ್ಯ ನರ್ತನದಲ್ಲ ನನ್ನ ಹೇಳಾದ ಎನ್ನ ವೃತ್ತಿ ರೇಣುಕಾದೇವರನ್ನು ಕರೆದುಕೊಂಡು ಬರುವಂತ ಸಾರಥಿ ಹೋಗಂತ ಜಾಗ್ರತೆ.
ತಮ್ಮ ಅಪ್ಪಣೆಯಂತಾಗದ ರಾಜ ರವಿಕೋಟಿ ತೇಜ.
ಶ್ರೀ ಗೌರಿ ಪೊರೆ ಕಾರುಣೆ ಬೇಡುವೆ ನಿನ್ನ ಕೃಪೆಯ ಜನನಿಯೇ ಕಾಯೆ ತಾಯೆ ಶ್ರೀ ಗೌರಿಯೇ ಪೊರೆ. ಕ್ಷಿತಿಯೊಳು ಸತಿಗೆ ಪತಿಯ ಭಾರ ನಂಬಿದೆ ಇನಿಯನ ಚರಣವ ಪೂರ. ನಿನ್ನ ಚರಣವ ಬೇಕೆನ್ನುವ ನಿನ್ನ ನಂಬಿದ ಭಕ್ತರ ಕರುಣಿಸಿತ ದೇವಿಯೇ ಜಗದಾಂಬೆಯೇ ಭ್ರಮರಾಂಬೆಯೇ ಶ್ರೀ ಗೌರಿಯೇ ಪೊರೆಯೇ. ನಮೋ ನಮಃ ಜನಕ ಜಗದ.
ದೀರ್ಘಾಯುಷ್ಮಂತಳಾಗಿ ಮೇಲೆ ಕೇಳ ಮಗಳೇ, ಭಕ್ತಿ ಅಂತೇಳೆ.
ತಂದೆ, ಹೇಳುವೆನು ಕೇಳಪ್ಪಯ್ಯ.
ಮಗಳೇ ರೇಣುಕಾ, ಅದೇ ಚೆನ್ನಾಗಿ ಹೇಳು ಮಗಳೇ.
ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯ ರೇಣುಕ ನಾನು. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯು ರೇಣುಕ ನಾನು. ಶರಣೆಂಬೆನೋ ಸ್ಥಿರಬಾಗುವೆನೋ, ಶರಣೆಂಬೆನೋ ಸ್ಥಿರಬಾಗುವೆನೋ, ಆಶೀರ್ವದಿಸೆನ್ನ ನೀನು ತಂದೆ, ಆಶೀರ್ವದಿಸೆನ್ನ ನೀನು. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯು ರೇಣುಕ ನಾನು. ಶೃಂಗಾರದ ಮನೆಯೊಳಗೆ ಸಂಗೀತ ನಾಟ್ಯದ ಕಲೆಗೆ, ಶೃಂಗಾರದ ಮನೆಯೊಳಗೆ ಸಂಗೀತ ನಾಟ್ಯದ ಕಲೆಗೆ, ಹೊಸ ಪದಗಳಿಗೆ ಸಪ್ತ ಸ್ವರಗಳಿಗೆ, ಹೊಸ ಪದಗಳಿಗೆ ಸಪ್ತ ಸ್ವರಗಳ ಶ್ರುತಿ ಮಾಡಿದೆ ತಂಬೂರಿಯೊಳಗೆ, ಶ್ರುತಿ ಮಾಡಿದೆ ತಂಬೂರಿಯೊಳಗೆ. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯು ರೇಣುಕ ನಾನು. ತಂದೆ, ಅರಮಂದಿರದಲ್ಲಿ ಗೆಳತಿಯರೊಂದಿಗೆ ಸಂಗೀತ ನಾಟ್ಯವನ್ನಾಡುವ ಸಮಯದೋಳು ದೂತನನ್ನು ಕರೆಸಿ ಎನ್ನನ್ನು ಕರೆಸಿದ ಕಾರಣವೇನು ತಂದೆ?
ಮಗಳೇ ರೇಣುಕಾ,
ವಿಚಾರ ಏನೆಂದು ತಿಳಿಸು ನೀನು ಎನ್ನ ಮುಂದೆ.
ಆಹೋ ಎನ್ನ ಮುದ್ದು ಮೋಹದ ಮಗಳಾದ ರೇಣುಕಾ,
ಜನಕ,
ನೀನು ಸಶಸ್ತ್ರ ಪೋತಳಾಗಿ ಮಾಡುವ ಗೌರಿ ಪೂಜೆ, ಅತಿಥಿಗಳ ಉಪಚಾರ, ಅನ್ನದಾನ, ಗುರಿ ಹಿರಿಯರ ಸೇವೆ, ಮಹಾಪಂಡಿತರ ಪ್ರವಚನ, ಉಪದೇಶ ಪಾಲಿಸು ತಪ್ಪಲು ಗಳಿಸುತ್ತ ಸೌಖ್ಯದಿಂದಿರುವ ಮಗಳೇ ಸತ್ವ ಸಂಪನ್ನಳೆ.
ಶುಚಿರ್ಭೂತಳಾಗಿ ದಿನವೋ ಗೌರಿ ಪೂಜೆ ಮಾಡುವ ಕ್ರಮವೋ, ಶುಚಿರ್ಭೂತಳಾಗಿ ದಿನವೋ ಗೌರಿ ಪೂಜೆ ಮಾಡುವ ಕ್ರಮವು, ಅನ್ನದಾನವು ಎನ್ನ ಕಾಯಕವು, ಅನ್ನದಾನವು ಎನ್ನ ಕಾಯಕವು, ಗುರು ಉಪದೇಶದಿ ಎನ್ನ ಮನವು, ಗುರು ಉಪದೇಶದಿ ಎನ್ನ ಮನವು, ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯು ರೇಣುಕ ನಾನು. ತಂದೆ,
ಮಗಳೇ ರೇಣುಕಾ,
ಶುಚಿರ್ಭೂತಳಾಗಿ ದಿನ ನಿತ್ಯವೂ ಗೌರಿ ಪೂಜೆಯನ್ನು, ಅನ್ನ ಸಂತರ್ಪಣೆಯನ್ನು, ಗುರು ಹಿರಿಯರ ಸೇವೆಯನ್ನು ಸದಾ ಮಾಡುತ್ತಾ ಬಂದಿರುವೆನು. ಕಂಡಿಯ ಜನಕ, ಇದೇ ನನ್ನ ದಿನನಿತ್ಯದ ಕಾಯಕ.
ಅಹೋ ನಿಂದಿನ,
ತಂದೆ,
ಈ ಚಿಕ್ಕ ವಯಸ್ಸಿಗೆ ನೀನಿಷ್ಟು ಬುದ್ಧಿಶಾಲಿ ಅನ್ಕೊಂಡು ಹೆಣ್ಣು ಮನಕ್ಕೆ ಮಹಾ ಆನಂದವಾಯಿತು.
ಹೌದೇ ಅಪ್ಪಯ್ಯ?
ಮಗಳೇ ರೇಣುಕಾ, ನಿನ್ನ ಸದ್ಗುಣ ಮಚ್ಚಿದೆ ಮಚ್ಚಿದೆ.
ಜನಕ,
ನಿನ್ನ ಮನ ಬಯಕೆ ಏನೆಂದಿರುವುದು ತಕ್ಷಣ ಕೇಳಿ ನಡೆಸಿಕೊಡುವ ಪ್ರೇಮದ ಪುತ್ರಿ ಸದ್ಗುಣ ಚರಿತ್ರೆ.
ಇನ್ನೇನು ಬೇಡಲಿ ನಾನು, ಇಹ ಸಂಪದ ಸಾಕೆನುತ್ತೇನೋ.
ಜಮದಗ್ನಿ.
ಇನ್ನೇನು ಬೇಡಲಿ ನಾನು, ಇಹ ಸಂಪದ ಸಾಕೆನುತ್ತೇನೋ. ತಂದೆ, ನಿನ್ನಲ್ಲಿ ನಾನು ಚಿಕ್ಕ ಆಸೆಯನ್ನು ಕೇಳಬೇಕೆಂದಿರುವೆನಪ್ಪಯ್ಯ.
ಅದೇನು ಬೇಡ ಮಗಳೇ,
ನಡೆಸಿಕೊಡುವೆಯಾ ತಂದೆ?
ಸಹಜವಾಗಿ ನಡೆಸಿಕೊಡುವ ಮಗಳೇ.
ಮಲಪ್ರಭ ನದಿಗೆ ನಾನು ಹೋಗುವೆನು, ಮಲಪ್ರಭ ನದಿಗೆ ನಾನು ಹೋಗುವೆನು, ಅನುಮತಿ ಕೊಡು ಪಿತ ನೀನು ತಂದೆ, ಅನುಮತಿ ಕೊಡು ಪಿತ ನೀನು. ಕಾಶ್ಮೀರದ ದೊರೆ ನೀನು ನಿನ್ನ ಕುವರಿಯೋ ರೇಣುಕ ನಾನು. ತಂದೆ,
ಮಗಳೇ ರೇಣುಕಾ,
ಕಾಶ್ಮೀರದಲ್ಲಿರುವ ಐಶ್ವರ್ಯವೇ ಸಾಕು, ಹೆಚ್ಚಿನ ಆಸೆ ನಿನ್ನ ಮಗಳಿಗೆ ಬೇಕಿಲ್ಲ. ನಿನ್ನಲ್ಲಿ ನಾನು ಚಿಕ್ಕ ಆಸೆಯನ್ನು ಕೇಳಬೇಕೆಂದಿರುವೆನಪ್ಪಯ್ಯ.
ಅದೇನು ಮಗಳೇ?
ನಡೆಸಿಕೊಡುವೆಯಾ ತಂದೆ?
ಎಣಿಸ್ಕೊಂಡು ಮಗಳೇ.
ಮಲಪ್ರಭಾ ನದಿಗೆ ಹೋಗಿ ಸ್ನಾನ ಸಂಧ್ಯಾನ ವಂದನವನ್ನು ಮಾಡಿ ಬರುವೆನು. ಇದಕ್ಕನುಮತಿ ನೀಡಬೇಕೆಂದು ಕೇಳಿಕೊಳ್ಳುವೆನ ತಂದೆ. ಚಿಕ್ಕ ಮಾತು ಕೇಳಲು ಅಲ್ಲಿಂದ ಓಡೋಡಿ ಬಂದೆ.
ಅಹೋ ಎನ್ನ ಪ್ರೀತಿ ಮಗಳಾದ ರೇಣುಕಾ, ಇದೇನ ದೊಡ್ಡ ಮಾತನ್ನು ವರವಂ ಕೇಳುವಂತೆ ನಮ್ ಕೇಳುವಯ್ಯ.
ಜನಕ, ಇದೇ ದೊಡ್ಡ ಮಾತು ಅಪ್ಪಯ್ಯ.
ಮಗಳೇ ರೇಣುಕಾ, ನಿನ್ನಗೆ ಸಂಬಂಧವಾದ ಕಾರ್ಯವೆನ್ನಗೆ ಸಂಬಂಧವಲ್ಲವೇ.
ಜನಕ, ಇಲ್ಲವೆಂದು
ಈಗಲೇ ನೀನು ಮಲಪ್ರಭದಲ್ಲಿ ಸೇರಿ ದಾನ ಸಂಧಾನ ತೀರಿಸಿಕೊಂಡು ಬಾ ಮಗಳೇ. ಸತ್ಕೀರ್ತಿ ಸಂಪನ್ನಳೇ.
ನಿನ್ನಿಷ್ಟದಂತಾಗ್ಲಿ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಮಹೇಶ ತಾತನವರು 200 ರೂಪಾಯಿಗಳನ್ನು ಚಾಮುಂಡಮ್ಮನವರಿಗೆ ಪ್ರೇಮಪೂರ್ವಕವಾಗಿ.
ವಾಸ ಪೊರೆಯೋ ಈಶ ಮಹಿಮಾತೀತ ಮಂಗಲಗಿರಿ ದೇಶ ರಚಿತಾತ್ರಿ ವಾಸ ರಚಿತಾ ತ್ರಿವಾಸ ಪೊರೆಯೋ ಈಶ ರಚಿತಾ ತ್ರಿವಾಸ ಪೊರೆಯೋ ಈಶ ಮಹಿಮಾತೀತ ಮಂಗಳಗಿರಿ ದೇಶ ಮಹಿಮಾತೀತ ಮಂಗಳಗಿರಿ ದೇಶ ರಚಿತಾ ತ್ರಿವಾಸ. ಶರಣು ಮಹೇಶ ಪಾಪ ವಿನಾಶ ಶರಣು ಮಹೇಶ ಪಾಪ ವಿನಾಶ ಲೋಕವ ಕಾಯುವ ಪರಮ ಪುರುಷ, ಲೋಕವ ಕಾಯುವ ಪರಮ ಪುರುಷ, ಜಯ ಜಗದೀಶ ಭವ ಭಯನಾಶ, ಜಯ ಜಗದೀಶ ಭವ ಭಯನಾಶ, ಜಯ ಪಾಲಾಕ್ಷ ತ್ರಿಪುರಾವೀಶ, ಜಯ ಪಾಲಾಕ್ಷ ತ್ರಿಪುರಾವೀಶ, ಭಕ್ತರ ಪಾಲಿಪ ಪಾಹಿ ಪರಮೇಶ, ಭಕ್ತರ ಪಾಲಿಪ ಪಾಹಿ ಪರಮೇಶ.